ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸಹನಾ. Kathe Bandiಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಮುಂಚೆ ಒಂದು ಒಗಟ್ ಕೇಳಿದ್ವಿ, ಆಕಾಶದಲ್ಲಿ ಹಾರ್ತಾನೆ, ಬಾಲ ಜುಟ್ಟು ಇದ್ರೆ ಉಳಿತಾನೆ ಅಂತ. ಇದಕ್ಕೆ ಸರಿಯಾದ ಉತ್ತರ ಗಾಳಿಪಟ. ಮತ್ತೆ ಇದಕ್ಕೆ ಸುಮಾರು ಜನ ಕಾಮೆಂಟ್ ಮಾಡಿ ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ಯಾರ್ಯಾರು ಉತ್ತರ ಕೊಟ್ಟಿದ್ದಾರೆ ಅಂತ ಅವ್ರ ಹೆಸರು ನೋಡೋಣ. ಸವಿತಾ ಕುಲಕರ್ಣಿ, HS Nayak, Kavya Havaldar, ಹೊಸ ಚಿಗುರು, ಶಿಲ್ಪಾ ಯೋಗೇನ್, ಮಾಲವಿಕಾ ಕುಸ್ನೂರ್, ನವ್ಯ ಅಜ್ಜರ್, ಕೃಷ್ಣ ರೆಡ್ಡಿ ಮತ್ತೆ ನಿಖಿಲಾ ರಾವ್. ಕಂಗ್ರ್ಯಾಚುಲೇಷನ್ಸ್ ಎಲ್ಲರಿಗೂ, ಮತ್ತೆ thank you so much video ನೋಡಿ ಕಮೆಂಟ್ ಮಾಡಿ ಹೇಳಿದ್ದಕ್ಕೆ. ನಾವು ಇದೇ ತರ ಇನ್ನೊಂದು ಒಗಟ್ ಕೇಳಿದ್ವಿ, ಅಂಕುಡೊಂಕಿನ ಬಾವಿ ಇಣಕ್ ನೋಡಿದ್ರೆ ಚೂರು ನೀರಿಲ್ಲ ಅಂತ. ಇದಕ್ಕೆ ಯಾಕೋ ಯಾರು ರಿಪ್ಲೈ ಮಾಡಿಲ್ಲ, ಆನ್ಸರ್ ಹೇಳಿಲ್ಲ. ಇನ್ನೊಂದು ಚಾನ್ಸ್ ತಗೊಳ್ಳಿ, ಯೋಚನೆ ಮಾಡಿ, ತುಂಬಾ ಈಸಿ ಇದೆ ಆನ್ಸರ್ ಏನು ಅಂತ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಒಂದು ಸಣ್ಣ ರಿಕ್ವೆಸ್ಟ್, ನೀವು ಕಾಮೆಂಟ್ ಮಾಡ್ಬೇಕಾದ್ರೆ ನಿಮ್ದು ಪೂರ್ತಿ ಹೆಸರು ಮತ್ತೆ ನಿಮ್ಮ ಊರ ಹೆಸರು ಹೇಳಿ ಕಾಮೆಂಟ್ ಮಾಡಿದ್ರೆ ನಮಗೊಂದು ಕ್ಲಾರಿಟಿ ಇರುತ್ತೆ ಯಾರು ಮಾಡಿದ್ದಾರೆ ಅಂತ ಮತ್ತೆ ಅವ್ರ ಹೆಸರು ಹೇಳಕ್ಕೆ. ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ. ನಮ್ಮ ಜೀವನದಿ ಕಾವೇರಿ, ಇದೆಲ್ಲರಿಗೂ ಗೊತ್ತು ಅಲ್ವಾ? ಕಾವೇರಿ ಹೇಗ್ ಹುಟ್ಟಿದ್ಲು ಮತ್ತೆ ಕಾವೇರಿ ಅಂತ ಈ ನದಿಗೆ ಹೇಗೆ ಹೆಸರು ಬಂತು ಅಂತ ಈ ಕಥೆಯಲ್ಲಿ ತಿಳ್ಕೊಳ್ಳೋಣ. ಅಗ್ನಿ ಪುರಾಣದಲ್ಲಿ ಕಾವೇರಿ ನದಿಯ ಉಲ್ಲೇಖ ಮಾಡಿದ್ದಾರೆ. ಈ ನದಿಗೆ ಕಾವೇರಿ ಅಂತ ಹೆಸರು ಯಾಕೆ ಬಂತು? ಒಬ್ಬ ರಾಜ ಇರ್ತಾನೆ, ಅವನು ತನ್ನ ಮೋಕ್ಷಕ್ಕಾಗಿ ಬ್ರಹ್ಮದೇವರಲ್ಲಿ ಪ್ರಾರ್ಥನೆ ಮಾಡ್ತಿರ್ತಾನೆ, ತಪಸ್ ಮಾಡ್ತಿರ್ತಾನೆ. ಆಗ ಬ್ರಹ್ಮದೇವರು ಪ್ರತ್ಯಕ್ಷ ಆಗಿ ಹೇಳ್ತಾರೆ, ಅವನಿಗೆ ಮೋಕ್ಷ ಸಿಗೋ ಮುಂಚೆ ಇನ್ನೊಂದು ಕೆಲಸ ಮಾಡ್ಬೇಕು. ಅದೇನು ಅಂದ್ರೆ, ಬ್ರಹ್ಮನ ಮಗಳಾದ ವಿಷ್ಣು ಮಾಯೆ, ಅವಳನ್ನ ಸಲಹಬೇಕು, ಸಾಕ್ಬೇಕು ಅಂತ. ಬ್ರಹ್ಮನ ಆದೇಶದ ಪ್ರಕಾರ ಈ ರಾಜ ವಿಷ್ಣು ಮಾಯನ ಚೆನ್ನಾಗಿ ನೋಡ್ಕೋತಾನೆ, ಸಾಕ್ತಾನೆ. ಮತ್ತೆ ಅವಳು ಬೆಳೆದು ದೊಡ್ಡವಳಾದ್ಮೇಲೆ ಅವಳು ಹಿಮಾಲಯ ಪರ್ವತಕ್ಕೆ ಹೋಗಿ ಅವಳು ತಪಸ್ ಮಾಡ್ತಾಳೆ. ಅದೇ ಸಮಯದಲ್ಲಿ ಈ ರಾಜನಿಗೆ ಮೋಕ್ಷನೂ ಸಿಗತ್ತೆ. ವಿಷ್ಣುಮಾಯ ತಪಸ್ಸಿಗೆ ಮೆಚ್ಚಿ ವಿಷ್ಣು ದೇವರು ಪ್ರತ್ಯಕ್ಷ ಆಗ್ತಾನೆ. ಮತ್ತೆ ಇವಳಿಂದ ಜನರಿಗೆ ಉಪಯೋಗ ಆಗ್ಲಿ ಅಂತ ಹೇಳಿ ಎರಡು ವರಗಳನ್ನ ಕೊಡ್ತಾನೆ. ಮೊದಲನೇದೇನು ಗೊತ್ತಾ? ಸಹ್ಯ ಪರ್ವತಗಳಲ್ಲಿ ಇವಳು ನದಿಯಾಗಿ ಹರಿಬೇಕು ಅಂತ. ಎರಡನೇದು, ಇವಳು ಲೋಪಮುದ್ರೆ ಅನ್ನೋ ಹೆಸರಿನಿಂದ ಅಗಸ್ತ್ಯ ಮಹರ್ಷಿಗಳ ಪತ್ನಿ ಆಗ್ಬೇಕು ಅಂತ. ಅದೇ ಸಮಯದಲ್ಲಿ ಅಗಸ್ತ್ಯ ಮಹರ್ಷಿಗಳು ತಪಸ್ ಮಾಡ್ತಿರ್ತಾರೆ. ಆಗ ಬ್ರಹ್ಮದೇವರು ಪ್ರತ್ಯಕ್ಷ ಆಗಿ ಹೇಳ್ತಾನೆ, ನೀನು ಲೋಪಮುದ್ರೆಯನ್ನು ಮದ್ವೆ ಆಗ್ಬೇಕು ಅಂತ. ಆಗ ಅಗಸ್ತ್ಯ ಮಹರ್ಷಿಗಳು ವಿಷ್ಣು ಮಾಯೆ ರೂಪದಲ್ಲಿರೋ ಲೋಪಮುದ್ರೆ ಇರೋ ಜಾಗಕ್ಕೆ ಬಂದು ಅವಳನ್ನ ಮದ್ವೆ ಆಗ್ತಾರೆ. ಅಗಸ್ತ್ಯ ಮಹರ್ಷಿಗಳು ಮತ್ತೆ ಲೋಪಮುದ್ರೆ ಇವರಿಬ್ಬರ ಮದ್ವೆ ಆಗಿ ಸ್ವಲ್ಪ ಸಮಯದಲ್ಲೇ ದಕ್ಷಿಣ ಭಾರತದಲ್ಲಿ ನೀರಿನ ಕೊರತೆ ಉಂಟಾಗಿರುತ್ತೆ.
ಆಗ ಅಗಸ್ತ್ಯ ಮಹರ್ಷಿಗಳು ಹೇಳಿರ್ತಾರೆ ಲೋಪಮುದ್ರೆಗೆ, ನೀನು ನೀರಿನ ರೂಪ ತಾಳ್ಬೇಕು ಮತ್ತು ನನ್ನ ಕಮಂಡಲದಲ್ಲಿ ಬಂದು ನೆಲೆಸ್ಬೇಕು ಅಂತ. ಅವರ ಆದೇಶದಂತೆ ಲೋಪಮುದ್ರೆ ನೀರಿನ ರೂಪ ತಾಳ್ತಾಳೆ ಮತ್ತು ಅವರ ಕಮಂಡಲದಲ್ಲಿ ಹೋಗಿ ನೆಲೆಸ್ತಾಳೆ. ಆಗ ಈ ಕಮಂಡಲನ ತಗೊಂಡು ಅಗಸ್ತ್ಯ ಮಹರ್ಷಿಗಳು ಸಹ್ಯ ಪರ್ವತದಲ್ಲಿರುವ ಬ್ರಹ್ಮಗಿರಿಗೆ ಹೋಗ್ತಾರೆ. ಮತ್ತೆ ಅಲ್ಲಿ ಆ ಕಮಂಡಲನ ಒಂದು ಬಂಡೆ ಮೇಲೆ ಇಟ್ಬಿಟ್ಟು ಅವರು ಸ್ನಾನಕ್ಕೆ ಅಂತ ಹೋಗ್ತಾರೆ. ಅದೇ ಸಮಯದಲ್ಲಿ ಬಿರುಗಾಳಿ ಬಂದು ಆ ಕಮಂಡಲ ಕೆಳಗೆ ಮಗುಚತ್ತೆ. ಅದ್ರಲ್ಲಿರೋ ನೀರೆಲ್ಲ ಕೆಳಗೆ ಚೆಲ್ಲಿ ಹೋಗುತ್ತೆ. ಅದೇ ನೀರು ವಿರಾಜ ನದಿ ಜೊತೆ ಸೇರ್ಬಿಟ್ಟು ಕಾವೇರಿ ನದಿಯಾಗಿ ಹರಿತಾಳೆ. ಬ್ರಹ್ಮನ ಮಗಳು ವಿಷ್ಣುಮಾಯೆ ನದಿ ಹೇಗಾದ್ಲು ಅಂತ ನಮಗೆ ಗೊತ್ತಾಯ್ತು. ಆದ್ರೆ ಈ ನದಿಗೆ ಕಾವೇರಿ ಅಂತ ಹೆಸರು ಹೇಗ್ ಬಂತು? ನಾವ್ ಈ ಕಥೆಯ ಆರಂಭದಲ್ಲಿ ಹೇಳಿದ್ವಿ ಅಲ್ವಾ, ಒಬ್ಬ ರಾಜ ತಪಸ್ ಮಾಡ್ತಿರ್ತಾನೆ, ಮತ್ತೆ ಬ್ರಹ್ಮದೇವರು ಹೇಳೋ ಪ್ರಕಾರ ಅವನೇ ಬ್ರಹ್ಮನ ಮಗಳಾದ ವಿಷ್ಣುಮಾಯನ ಸಾಕಿರ್ತಾನೆ ಅಂತ. ಆ ರಾಜನ ಹೆಸರು ಕವೇರ. ಅವನೇ ವಿಷ್ಣುಮಾಯನ ಸಾಕಿರೋದ್ರಿಂದ ಈ ನದಿಗೆ ಕಾವೇರಿ ನದಿ ಅಂತ ಹೆಸರು ಬಂತು. ಅಗ್ನಿ ಪುರಾಣದ ಪ್ರಕಾರ ನಾವು ಕತೆ ಕೇಳಿದ್ವಿ. ಕಾವೇರಿ ನದಿಯನ್ನ ಸ್ಕಂದ ಪುರಾಣದಲ್ಲೂ ಉಲ್ಲೇಖ ಮಾಡಿದ್ದಾರೆ. ಅದಕ್ಕೆ ಇನ್ನೊಂದು ಕತೆ ಇದೆ. ಆ ಕತೆ ಏನು ಅಂತ ನೆಕ್ಸ್ಟ್ ಪಾರ್ಟ್ ಅಲ್ಲಿ ಕೇಳೋಣ. ನಮ್ಮ ಒಗಟಿಗೆ ಉತ್ತರ ಕೊಡೋದು ಮರಿಬೇಡಿ. ಏನು ಅಂತ ಯೋಚನೆ ಮಾಡಿ ಕಮೆಂಟ್ ಮಾಡಿ. Kathe Bandiಯನ್ನು ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ ಪ್ರೋತ್ಸಾಹಿಸ್ತಾರೆ. ಧನ್ಯವಾದಗಳು.